ರಂಜಾನ್ ಹಬ್ಬ, ಯುಗಾದಿ ಹಬ್ಬ ಎರಡೂ ಒಂದೇ ತಿಂಗಳಲ್ಲಿ ಬಂದಿದೆ. ರಂಜಾನ್ ಹಬ್ಬ ಈ ಒಂದು ಆಚರಣೆ ಹೆಂಗಿರುತ್ತಂದ್ರೆ ಒಂದು ತಿಂಗಳು ಪೂರ್ತಿ ಇರುತ್ತೆ. 2ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಈಗ 4ನೇ ದಿನ ಆಚರಣೆ ಆಗ್ತಾ ಇದೆ. 4ನೇ ರೋಜಾ ಉಪವಾಸ ನಡೀತಾ ಇದೆ. ಇದು ರಂಜಾನ್ ಸಮಯ ಹೆಂಗಿರುತ್ತಂದ್ರೆ 3 ಗಂಟೆಗೆ ನಾವು ಬೆಳಗಿನ ಜಾವ ರೋಜಾ ಸ್ಟಾರ್ಟ್ ಮಾಡುವಂಥ ಪೂರ್ವಭಾವಿ ತಯಾರಿಗಳು ತಗೊಳ್ತೀವಿ ಬೆಳಗಿನ ಜಾವ 3 ಗಂಟೆಗೆ. ಆಮೇಲೆ 5 ಹೊತ್ತು ನಮಾಜ್ ನಡೆಯುತ್ತೆ. ಸಂಜೆ 6:30ಗೆ ರೋಜಾ ಬಿಡುವಂಥ ಕೆಲಸ ನಡೆಯುತ್ತೆ. ಅದ್ರ ಜೊತೆ ಪ್ರೇಯರ್ ಆಗಿ ರಾತ್ರಿ 10:45 11 ಗಂಟೆಗೆ ಮನೆಗಳಿಗೆ ವಾಪಸ್ ಬರ್ತಾರೆ ಮಸೀದಿಗಳಿಗೆ ಹೋಗಿ. ನಮ್ಮ ಇದು ಸಂಪ್ರದಾಯದ ಪ್ರಕಾರ ಪ್ರತಿ ರಂಜಾನ್ ಹಬ್ಬಕ್ಕೆ ನಗರಸಭೆಯಲ್ಲಿ ಹಿಂದೆ ಅಧ್ಯಕ್ಷರುಗಳಿದ್ದಾಗ ತಾವು ಕಮಿಷನರ್ ನಿಮಗೂ ಗೊತ್ತಿದೆ, ನೀವು ಒಂದ್ 2-3 ಸಲ ಮೇಂಟೈನ್ ಮಾಡಿದ್ದೀರಾ ರಂಜಾನ್ ಹಬ್ಬ. ಇದು ಏನಾಗುತ್ತೆ ಅಂದ್ರೆ ನೀರಿನ ಅಭಾವ ಎಲ್ಲೆಲ್ಲಿದೆ, 95 ಮಸೀದಿಗಳು ನಗರ ಪ್ರದೇಶದಲ್ಲಿ 95ಕ್ಕಿಂತ ಹೆಚ್ಚು ಮಸೀದಿಗಳು ಬರುತ್ತೆ. ಅಲ್ಲಿ ಕ್ಲೀನಿಂಗ್ ಮಾಡುವಂಥ ಕೆಲಸ ನಡೀಬೇಕು. ಅದ್ರ ಜೊತೆಗೆ ಬ್ಲೀಚಿಂಗ್ ಪೌಡರ್ ಹಾಕುವಂಥ ಕೆಲಸ ನಡೀಬೇಕು. ವಿಶೇಷವಾಗಿ ಈ ರಾತ್ರಿ ಬೆಳಗಿನ ಜಾವ ಕತ್ಲ ಟೈಮಲ್ಲಿ ರಂಜಾನ್ದು ಪೂರ್ತಿ ಆಚರಣೆ ಇರೋದು. ರೋಜಾ ಸ್ಟಾರ್ಟ್ ಆಗೋದು ಕತ್ಲಲ್ಲೇ, ಸೂರ್ಯ ಹುಟ್ಟೋಕ್ ಮುಂಚೆ ಬೆಳಗಿನ ಜಾವ. ರೋಜಾ ಎಂಡ್ ಆಗೋದು ರಾತ್ರಿ ಸೂರ್ಯ ಮುಳುಗಿದ ಮೇಲೆ ಕತ್ಲಲ್ಲಿ. ಅದು ನಮ್ಮ ಇದೇನಂದ್ರೆ ಆ ಬೆಸ್ಕಾಂ ಅವ್ರಿಗೆ ನಿಮ್ಮ ಕಡೆಯಿಂದ, ನಗರಸಭೆ ಕಡೆಯಿಂದ, ನಮ್ಮ ಅಧ್ಯಕ್ಷರ ಕಡೆಯಿಂದ, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರ ಕಡೆಯಿಂದ, ಕಮಿಷನರ್ ಕಡೆಯಿಂದ ಬೆಸ್ಕಾಂ ಅವ್ರಿಗೆ ಒಂದು ಪತ್ರ ಬರೀಬೇಕು. ಏನಂದ್ರೆ ವಿಶೇಷವಾಗಿ 3ರಿಂದ ಬೆಳಗಿನ ಜಾವ 5:30ವರೆಗೂ ಪವರ್ ಕಟ್ ಆಗಬಾರ್ದು ಅಂತ, ಮತ್ತೆ ಸಂಜೆ 6:30ರಿಂದ 8:30ವರೆಗೂ ಪವರ್ ಕಟ್ ಆಗಬಾರ್ದು. ಅದ್ರ ಮತ್ತೆ ಯಾವಾಗಾದ್ರೂ ಕಟ್ ಆದ್ರೂ ನಮ್ಗೇನು ಸಮಸ್ಯೆ ಬರಲ್ಲ. ವಿಶೇಷವಾಗಿ ಈ ಎರಡು ಸಂದರ್ಭಗಳಲ್ಲಿ ರೋಜಾ ಪ್ರಾರಂಭ ಮಾಡುವಂಥ ಸಂದರ್ಭ ಮತ್ತೆ ಬಿಡುವಂಥ ಸಂದರ್ಭ, ಅದಕ್ಕೋಸ್ಕರ ತಾವು ದಯಮಾಡಿ ಅದೊಂದು ಪತ್ರ ಬರೀಬೇಕು. ಅದ್ರ ಜೊತೆಗೆ ಒಂದು ವಾರ್ಡ್ಗೆ ಈ ಕತ್ಲಲ್ಲಿ ನಾವು ಓಡಾಡೋದ್ರಿಂದ ಸಮಸ್ಯೆ ಆಗಿರೋದ್ರಿಂದ ಒಂದು ವಾರ್ಡ್ಗೆ ಒಂದು ಹೊಸ ಫಿಟ್ಟಿಂಗ್ಸು ಎಲ್ಲಿ ಅವಶ್ಯಕತೆ ಇದೆಯೋ ಆ ಸದಸ್ಯರ ಜೊತೆ ನೀವು ಸಮಾಲೋಚನೆ ಮಾಡಿ, ಅಧ್ಯಕ್ಷರು ಮತ್ತು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಇಬ್ಬರು ಸೇರಿ ನೀವು ಸಮಾಲೋಚನೆ ಮಾಡಿ ಆಯಾ ಸದಸ್ಯರಿಗೆ, ಫಾರ್ ಎಕ್ಸಾಂಪಲ್ ಇವಾಗ ಸುಮಾರು ಜನ ವಾರ್ಡ್ ಇವರು ನಮ್ಮ ಜನಾರ್ದನ್ ವಾರ್ಡಲ್ಲಿ ಎರಡೂ ಬರುತ್ತೆ, ಮಸೀದಿ ಮುಸ್ಲಿಂ ಏರಿಯಾನೂ ಬರುತ್ತೆ, ಹಿಂದೂ ಏರಿಯಾನೂ ಬರುತ್ತೆ. ನಮ್ಮ ಇವರು ಶ್ವೇತಮ್ಮ ವಾರ್ಡು ಈ ಥರ ಇಬ್ಬರು ಕೌನ್ಸಿಲರ್ ಇರ್ಬೋದು, ಬಟ್ ಎರಡು ಸಮಾಜದ್ದು ವೋಟರ್ಸು ಅಲ್ಲಿ ಜನಾಂಗ ಇದೆ. ಟಮ್ಕಾನಲ್ಲಿ ಮಸೀದಿ ಬರುತ್ತೆ, ಮಂಜಣ್ಣ ವಾರ್ಡಲ್ಲೂ ಬರುತ್ತೆ, ಸೂರ್ಯಣ್ಣ ವಾರ್ಡಲ್ಲೂ ಬರುತ್ತೆ, ರಾಕೇಶ್ ವಾರ್ಡಲ್ಲಿ ಮೋಸ್ಟ್ಲಿ ಬರಲ್ಲ, ಮಸೀದಿ ಬರಲ್ಲ ನಿಮಗೆ ಒಂದು ನಿಮ್ಮ ವಾರ್ಡಲ್ಲಿ. ಈ ಥರ ಇರುತ್ತೆ. ನೀವು ಆಯಾ ಸದಸ್ಯರಿಗೆ ಮಾತಾಡಿ ಯಾವ ಮಸೀದಿಗೆ ನೀರಿನ ಅವಶ್ಯಕತೆ ಇದೆ ತಾವು ದಯಮಾಡಿ ಇದ್ರ ಮೇಲೆ ಕ್ರಮ ತಗೋಬೇಕು. ವಿಶೇಷವಾಗಿ ಎಲ್ಲ ಕೌನ್ಸಿಲರ್ಸ್ಗೂ ನೀವು ಯಾವ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಏನಿದೆ, ಹೊಸ ಲೈಟ್ ಎಲ್ಲಿ ಅವಶ್ಯಕತೆ ಇದೆ, ಕ್ಲೀನಿಂಗು.